ಹಿಂಗೆ ಕೈ ಹಾಕ್ಬೇಕು.
ಏನ್ ಮಾಡಕತ್ತೀರಿ ನೀವು?
ಏ ನಿಮ್ಗೆ ಗೊತ್ತಾಗಲ್ರಿ, ನಾ ಎಲ್ಲ ಟ್ರೈನಿಂಗ್ ಕೂಡ ಮಾಸ್ತರ್ ಇದ್ದಂಗ. ಅವ್ನಿಗೆ ಗೊತ್ತಲ್ಲ, ನಾ ಟ್ರೈನಿಂಗ್ ಕೊಡ್ತೇನೆ.
ಟ್ರೈನಿಂಗ್ ಕೂಡ ಮಾಸ್ತರ್ ಅಂತೀರಿ, ಎಲ್ಲೆಲ್ಲ ಕೈ ಹಾಕ್ತೀರಿ, ಹಿಂಗ್ಯಾಕ್ರಿ? ಏನ್
ಅವ್ನಿಗೆ ಗೊತ್ತಿಲ್ಲ, ಅವ್ನಿಗೆ ತೋರ್ಸ್ಕೊಡ್ತೀನಿ ರೀ ಹೆಂಗೆ ಮಾಡೋಕಂತ. ಹುಡುಗ ಸಣ್ಣದಾದ, ಅದ್ರ ಸಲಗೆ ನೀವೇನು ಭಯ ಪಡ್ಬೇಡ್ರಿ. ಒಂದು ಹತ್ತು ನಿಮಿಷ ಎಲ್ಲ ಮುಗಿಸ್ಬಿಡ್ತೀನಿ. ಹಾಂ, ಆರಾಮ್ ಜರಿ ಅಂದ್ರಿ. ನೋಡ್ಕೋ ರೋಲಿ, ನೋಡ್ಕೋ.
ಅಪ್ಪೋ, ಇವತ್ತು ನನ್ನ first night ಐತಿ ಅಪ್ಪ, ಇಡೀ ದಗ್ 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 ಅನ್ನತ್ತ, ನೀನೇ ಕಾಪಾಡೋ ದೇವ್ರೇ.
ಬೇಬಿ ಹಾಲು ಬೇಬಿ, ನನಗಿಷ್ಟು ಕೊಡು.
ಹ್ಞೂ ಬೇಬಿ, ಹಾಲು ಸಾಕು.
ಅಲ್ಲಿಟ್ಬಿಡು.
ಗೊಂಬೆ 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 ಗೊಂಬೆ, ನಿನ್ನ ಮುದ್ದಾಡಬೇಕು ನನಗೊಂಬೆ, ನಿನ್ನ ಮುದ್ದಾಡಬೇಕು ಮನಗೊಂಬೆ.
ನಾನೇ ನಿನ್ನ, ನಾನೇ ನಿನ್ನ ತುಂಬಾ ತುಂಬಾ ಪ್ರೀತಿ ಮಾಡೋದು, ಅಡುಗೆ ಮಾಡಿ ತಿನಿಸೋ ಗಂಡ ಎಲ್ಲೂ ಇಲ್ಲ ಈ ಜಗದಲ್ಲಿ. ಬೇಬಿ ಬಾ, ಟೈಮ್ ಆಯ್ತು, ಲೈಟ್ ಆರ್ಸೋ.
ಹಾ, ಲೈಟ್ ಆರಿಸ್ತಿ?
ಹ್ಮ್
ನನ್ನ ಕತ್ಲ್ಯಾಗ ಅಂಜಿಕೆ ಬರ್ತದ, ನಮ್ಮ ಪಪ್ಪ ಬರ್ತಾನ, ನಾ ಮುಕ್ಕೊಳಲ್ಲ.
ನಿನ್ ಬಾಯಾಗ ಬದ್ನಿಕಾಯಿ ತುರುಕ್ಲಿ. ಇವತ್ ನಮ್ first night ಐತಿ. first night ಟೈಮ್ನ ನಿಮ್ಮ ಅಪ್ಪ ಬಂದ್ ಮಕ್ಕೋತೀನಿ ಹೋಗಿ.
ಹ್ಞೂ,
ಮತ್ ಇಲ್ಲಿ ಯಾರು ಮಲಗ್ತಾರ?
ಇಲ್ಲಿ ಮುಕ್ಕೋ, ನಾ ಇಲ್ಲಿ ಮುಕ್ಕೋತೀನಿ, ನಮ್ಮ ಪಪ್ಪ ಇಲ್ಲಿ ಮುಕ್ಕೋತಾನ.
ಹ್ಮ್
ನಮ್ಮ ಪಪ್ಪನ ಮ್ಯಾಗ ಕಾಲ್ ಹಾಕೊಂಡ್ ನಾ ಮುಕ್ಕೋತೀನಿ.
ಯವ್ವ, ಎಂತ ಗಂಡನ್ ಮದ್ವೆ ಅದೇವನ. ನಿನ್ ಬಾಯಾಗ ಉಪ್ಪಿನಕಾಯಿ ಹಾಕ್ಲಿ. ನಿಮ್ಮ ಅಪ್ಪನ ಮೇಲೆ ಕಾಲ್ ಹಾಕೊಂಡ್ ಮಲ್ಕೋದಿತ್ತಂದ್ರ ನನಗೆ ಯಾಕೆ ಮದ್ವಿ ಮಾಡ್ಕೊಂಡ್ ಇಲ್ಲಿ ಕರ್ಕೊಂಡ್ ಬಂದಿ?
ನಮ್ಮಪ್ಪ ಒಲ್ಲೆ ಒಲ್ಲೆ ಅಂದ್ರು ಮದುವೆ ಮಾಡ್ಯಾನ, ಇದ್ರ ನನಗೇನು ಗೊತ್ತಿಲ್ಲ. ನಮ್ಮ ಅಪ್ಪ ಕರಿತೀನಿ ನಿಂದ್ರು.
ಎಲ್ಲಿ ಹೊಂಟಿದಿ?
ಏ, ನಮ್ಮ ಅಪ್ಪನ ಕರ್ಯಾಕ
ಎಂತದಾರ ಗಂಟು ಬಿದ್ದಿ ನನಗ ಗಂಡಾಗಿ. ಮತ್ತೊಬ್ರು first night ಅಂದ್ರೆ ಎಷ್ಟೊಂದ್ ಖುಷಿ ಆಗ್ತಾರ. ನೀ ನೋಡಿದ್ರ ನಿಮ್ಮ ಅಪ್ಪನ ಮೇಲೆ ಮಕ್ಕೋತೀನಿ ಅಂತ ಹೊಂಟಿದಿ. ಮಕ್ಕೋ, ಇಲ್ಲ ಎಲ್ಲ ಹೇಳ್ಕೊಡ್ತೀನಿ, ಮಕ್ಕೋ ಮಕ್ಕೋ.
ಏನೋ ಒಲ್ಲಪ್ಪ, ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಬಾ ಬಾ ಬಾ.
ಒಲ್ ಬಿಡು, ನಾವು ಒಲ್ಲ, ನಾ ಬರ್ಲ ಬೇಬಿ.
ಆಯ್ತು ಹೋಗ್ ಬಾ. ಅಂತದ್ರ ಗಂಟು ಬಿದ್ದು ಹೋಗ್ ಬಾ. ನಮ್ಮಪ್ಪ ಬ್ಯಾಡ ಅಂದ್ರೆ ಎಂತ ಗಂಡಗ ನನ್ ಗಂಟ ಹಾಕದ. ನನ್ ಜೋಡಿ ನನ್ ಗೆಳತಿಯರೆಲ್ಲ ಮದ್ವೆ ಮಾಡ್ಕೊಂಡು first night ಮಾಡ್ಕೊಂಡು ಆರಾಮಾಗಿದಾರ. ನನ್ ಗಂಡಗ ಅದಕ್ಕೆ first night ಏನಂತಾನೆ ಗೊತ್ತಿಲ್ಲ. first night ಅಂದ್ರ ಬಳ ಮಕ್ಕಳ ಬಾಯಿ ಅಂತಂದ್ರ ಅನ್ಸ್ಕೊಂತ ಆರಾಮ್ ಮಕ್ಕೊಂಡ್ ಮಕ್ಕೋತೀನಿ, ನಾನ್ ಕಾಲ್ ಹಾಕೊಂಡ್ ಮಕ್ಕೋತೀನಿ ಅಂತ ಬಿಟ್ಟು ಹೊರಗೆ ಹೋಗೈತಿ. ಯಾವಾಗ ಬರ್ತದ ಯಾರು ಇನ್ನಾದ್ರ ಎಷ್ಟ್ ತನ ಹಾದಿ ಹುಡ್ಕೊತ ಕುಂದಿರ್ಬೇಕು. ಏನಪ್ಪಾ ಇವತ್ತು first night ಆದಂಗೆ ನಮ್ದು.
ಏನು ಮಾಡತ್ತೀವೋ ಮಗನ?
ಏನಿಲ್ಲಪ್ಪ.
ಮತ್ತೆ ಇವತ್ತು ನಿನ್ first night ಐತಿಲ್ಲ, ಮುಗಿಸಿದಿಲ್ಲ, ಮತ್ತೆ ಏನು ಮಾಡತ್ತಿ?
ಹ್ಞೂ ಅಂಜಿಕೆ ಬರತ್ತದ.
ಅಂಜಿಕೆ ಬರತೈತಿ.
ಹ್ಞೂ
ಏ ಮಗನ, ಒಯ್ದು ಮದುವೆ ಮದುವೆ ಅಂತ ಹೇಳಿ ಬಿದ್ದ ಸತ್ತಲ್ಲ. ನಿನ್ನ ಮದುವೆ ಮಾಡಿ ನೀ ಹೋಗಿ first night ಮಾಡ್ಕೋ ಹೋಗಿ ಒಲೆ.
ಅಲ್ಲ,
ಮತ್ತೆ ಮದುವೆ ಆಯ್ತನ ಅಂತ ಹೇಳಿ ಬೆನ್ ಹತ್ತಿದಲ್ಲ ಹಿಡಿದನ.
ಅಂಜಿಕೆ ಬರತೈತಿ.
ಅಂಜಿಕೆ ಯಾಕೆ ಮಾಡ್ತಿಲ್ಲ? ಅಂಜಿಕೆ ಯಾಕೆ ಬರ್ತೈತಿ ನಿನಗ? ಒಂದು ವರ್ಷ ಒಳಗಡೆ ಮಗನ ಒಯ್ದ ನಿನ್ನಂಥದ್ದೇ ಒಂದು ಸೇಮ್ ಪೀಸ್ ಹೊರಗೆ ಬರ್ಬೇಕು ನೋಡು.
ಹ್ಞೂ
ಏನು ಹೇಳ್ತೀನ?
ಹಾಂ
ಹೋಗ್ಪ ಶಾನೆ, ಅಂಜಲಕ್ಕೆ ಹೋಗ್ಬೇಡ. ಏನು ಹೇಳ್ತೀನ? ಹೋಗು ಶಶಿ.
ಹಾಂ
ನೋಡುವ ತಂಗಿ, ನನ್ನ ಮಗ ಅದಾನ, ಅವನಿಗೆ ಅಷ್ಟು ಗೊತ್ತಾಗೋದಿಲ್ಲ.
ಆಯ್ತ್ರಿ ಮಾವ.
ಏನ ಜರ ಚಂದ ಸಂಭಾಳ್ಸ ಅವನಿಗೆ.
ಆಯ್ತು
ಅವನಿಗೆ ಯಾಕಂದ್ರೆ ಫಸ್ಟ್ ಟೈಮ್ ಐತಿ, first night ಅಂದ್ರೆ ಏನೂ ಗೊತ್ತಿಲ್ಲ ಅವನಿಗೆ. ಹಾಂ, first night ಒಂದು ಸ್ವಲ್ಪ ಅವನಿಗೆ ಹೆಂಗೆ ಏನನ್ನ ತಿಳಿಸು ನೋಡುಗ.
ಆಯ್ತು.
ಇಡೀ ದಿನ ಬ್ಯಾನ್ ಹತ್ತದ ನನಗೆ.
ಎಂತ ಮಗನಾರ ಹಡ್ದ್ರಿ ಮಾವಾರ ನೀವು. ನಾ ಮುಟ್ಟಿದ್ರೆ ಯಾರು ದೂರ ಕುಂದಿರ್ತಾರೆ ಅವ್ರು.
ಯಾಕೇನು ಹೌದಾ?
ಹಾ.
ಏ ಹುಚ್ಚ, ನೀ ಮದ್ವೆ ಆಗಿ ಒಲೆ ಅಟ್ಯಾಕ್ ದೂರ ಕುಂದಿರ್ತಿ. ನಿನ್ ಹೆಂಡ್ತಿದಾಳಕಿ, ಆಕಿನ ತೊಡಿ ಮ್ಯಾಗ ಕುಂದಿರ್ಬೇಕು ಏನ? ಹಾ
ಹ್ಞೂ
ಈ ಮಕ್ಕ ಬಾ ಅಂದ್ರ ಇದಕ್ ಹೋಗ್ ಬರ್ತೀನಿ ಅಂತ ಹೊರಗ್ ಹೋಗ್ತಾನ.
ಹೌದ್ರಾ?
ಬಿಟ್ ಬಿಟ್ ನನಗ್ ರಾತ್ರಿ.
ಹಾ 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 ಆಯ್ತು, ಇಲ್ಲೇ ಇರು ಚಂದಾಗ. ಏನ ನಾ ಎಲ್ಲ ತಿಳಿಸಿ ಹೇಳಿನಿ. ಕುಂದ್ರು ಇಲ್ಲೇ, ಹೊರಗೆ ಬರಕ್ ಹೋಗ್ಬೇಡ ಮ್ಯಾಗ ಮ್ಯಾಗ.
ಹಾಂ
ಏನ ಸ್ವಲ್ಪ ಬಾಕ್ಲ ಹಾಕೋರು, ಬಾ ಬಾಕ್ಲ ಹಾಕೋರು.
ಹಾ ಆಯ್ತ್ರಿ ಮಾವಾರ.
ಏ ಮಗನ, ಒಂದ್ ಸ್ವಲ್ಪ ಚಂದಾಗ ಇದು ಕೆಲಸ ಮಾಡಿ.
ಹಾಂ ಹಾಂ
ಏನ?
ಮತ್ರಿ
ಮತ್ತೇನಿಲ್ಲ, ನನಗೆ ಫುಲ್ ಅಂಜಿಕೆ ಬರತ್ತದ.
ನಾ ಇದೀನಲ್ಲ, ಯಾಕೆ ಅನ್ಸ್ತೀರಿ ನೀವು?
ಹ್ಞೂ ನೀ ಇದೇನು ಮಾಡ್ತಿ?
ಹಂಗ್ಯಾಕ್ರಿ? ನೋಡ್ರಿ ಕಡಿ ಏನ್ ಚಂದ ಕಾಣ್ಸಾತಿರ್ಲ ಇವತ್ತು, ಹ್ಯಾಂಡ್ಸಮ್ ಕಾಣ್ಸಾತಿರ್ಲ.
ಏ ನನಗೆ ಭಾಳ ಅಂಜಿಕೆ ಬರತ್ತದ.
ಮತ್ ಅಂಜಿಕೆ ನಾ ಇದೀನ ಅಂದ್ರ ಮತ್ ಅಂಜಿಕೆ ಬರಾಕತ್ತದ ಅಂತ. ಈ ಕಡೆ ನೋಡ್ರಿ ನನಗ.
ಏ ಬಾಗಿಲು ತೆಗ್ದ ನೋಡ.
ಯವ್ವ ಹೌದ್ ನೋಡು, ನಾ ಚಂದ ಹಾಕಿಲ್ಲ ಅನ್ಸ್ತ. ಬರ್ರಿ ಬರ್ರಿ. ಚಂದ ಕಾಣ್ಸಾಕತ್ತಿರ್ಲ ಇವತ್ತ. ಹಾ ಒಪ್ಪಳಮ್ರಿ.
ಅವ್ವ
ಏ ಏನಾಯ್ತ್ರಿ ಹಂಗ್ಯಾಕ ಪೀಡ್ಸ್ ಬಂದಾರ ಹಂಗ ಏನಾಯ್ತ?
ಅಂಜಿಕೆ ಬರತ್ತದ.
ಏ ಏನಾಗಲ್ಲ ಬರ್ರಿ. ಅಯ್ಯ ಜಟ್ಕ ಹಿಡ್ಕ ಬತ್ತೆ ಹಂಗ್ಯಾಕದು?
ಅಂಜಿಕೆ ಬರತ್ತದ.
ಯವ್ವ ಎಂತ ಗಂಡ ಗಂಟೆ ಬಿದ್ದ ಯವ್ವ, ಮುಟ್ಟಿದ್ರ ಸಾಕು ಕುದುರೆ ಜಟ್ ಬಂದ್ರ ಮಾಡಕತ್ನಲ್ಲ ಯವ್ವ. ಇವ ಏನ್ ಮಾಡ ಜೀವನ ಹೆಂಗಾಗತ್ತ ಮುಂದಿನ? ಏನಾಯ್ತ್ರಿ ಹಿಂಗ್ಯಾಕ ಲಕ ಹೊಡ್ದಾರ ಮಾಡಕತ್ರಿ?
ಅಂಜಿಕೆ ಬರತ್ತದ.
ಯವ್ವ ಏನಾಗಲ್ಲ, ಐದ್ ನಿಮಿಷ ಅಷ್ಟೇ. ಐ ಮಕ್ಕೋರಿ ರೀ.
ನಮ್ಮ ಅಪ್ಪಂತ್ರು ಮದುವೆ ಮಾಡಿಕೊಟ್ಟ, ನನಗಂತ್ರು ಏನು ಮಾಡೋದು ಗೊತ್ತೇ ಆಗಲ್ಲಾಗ್ಯದ.
ಹಲೋ.
ಹಲೋ.
ಹಾ ಹೇಳು ದೋಸ್ತ.
ಏ ದೋಸ್ತ.
ದೋಸ್ತ ಏನೋ ದೋಸ್ತ ಏನೋ first night ಮನ್ಸಾಗಿಂತ ಮುರ್ದೆ?
ಏ ಇಲ್ಲೋ ದೋಸ್ತ, ಭಾಳ ಅಂಜಿಕೆ ಬರತ್ತದ.
ಏ ಕುಸಾಲೆ ಒಯ್ದು ನೀನು first night ದಿನ ಅಂಜಿಕ್ ಬರ್ತಂತಲ್ಲ ಎಂತವ ನೀನು? first night ಮಾಡಿದ್ರೆ ಗೊತ್ತಲ್ಲೇ?
ಏ ಏನ್ ಮಾಡೋದಂತ್ರ ಗೊತ್ತಾಗಲ್ಲಾಗ್ಯದ ದೋಸ್ತ.
ಏ ಕುಸಾಲೆ, ಒಂದ್ ಕೆಲಸ ಮಾಡು, ಒಂದು ಪೆನ್ ಹಾಳಿ ತಗೋ, ನಾ ಏನೇನ್ ಮಾಡ್ಬೇಕಂತ ಹೇಳ್ತೀನಿ, ಬರ್ಕೋ.
ಹಾ.
ಹಾ ಹೋಗು, ರೂಮಿಗೆ ಹೋಗು, ಹೊರ ರೂಮ್ನಾಗ ಹೋಗಿ ಪೆನ್ ಹಾಳಿ ತಗೊಂಡು ಹೇಳು.
ಹಾ.
ಅಂದ ಬರ ಕುದ್ರಿ ಕುಣಸು.
ಹಾ.
ಹಾ ಯಾಕೋ ಏನಾಯ್ತು ಹಿಂಗ್ಯಾಕ?
ಯಾ ಪೆನ್ನ ಬುಕ್ಕ ತಗೊಂಡೇನು?
ಏ ಪೆನ್ನ ಬೊಕ್ಕ ತಗೊಂಡ್ ಏನ್ ಮಾಡ್ತೀವಿ? ಒಂದ್ ಐದ್ ನಿಮಿಷ ನಿಂದು ನಿನ್ ಗೊತ್ತಿಲ್ಲ ಅಂದ್ರೆ ನಾನೇ ಬಂದು ಎಲ್ಲ ಹೇಳ್ಕೊಡ್ತೀನಿ.
ಬರ್ತಿ?
ಹಾ ನಾನೇ ಬರ್ತೇನೆ. ನಿಮ್ಮ ಮನೆ ನಿಮ್ಮ ಅಪ್ಪ ಇಲ್ಲಲ್ಲ?
ಅಪ್ಪ ಮುಕ್ಕೊಂದನ ಹೇಳು.
ಅಪ್ಪ ಮಕ್ಕಳನ್ನ ಅಂದ್ರ ನಾ ಬಂದು ಬಾಕ್ಲ ಬಿಡ್ತೀನಿ, ಬಾಕ್ಲ ತೆಗಿ, ನಾ ಎಲ್ಲ ಒಳಗ ಬೆಡ್ರೂಮ್ ಕುಂತ ಎಲ್ಲ ಹೇಳ್ಕೊಡ್ತೀನಿ.
ನಮ್ಮ ದೋಸ್ತ first night ಅಂದ್ರೆ ಏನಾರ ಗೊತ್ತಾಗಲ್ಲ ಅಂತ ಹೇಳ್ಯಾನ. ಹಾಂ, ಪೆನ್ ಹಾಳಿ ತಗೋ ಬರ್ಕೊ ಅಂತಂದ್ರೆ ಗೊತ್ತಾಗಿಲ್ಲ ಅಂತ, ಅದಕ್ಕಲ್ಲಿ ನನಗೆ ಬಾ ಅಂತಂದ. ಮತ್ತೆ ಅವ್ರ ಅಪ್ಪ ಮಕ್ಕೋಣ ಇಲ್ಲೋ ಮರಯ್ಯ, ಹಗೋರಕ ಬೆಡ್ರೂಮ್ ಬಾಕ್ಲ ತೆಗಿ, ನಾ ಎಲ್ಲ ಹೇಳ್ಕೊಡ್ತೀನಿ ಅಂತೇಳಿ. ಯಾರ್ಯಾಗ ಏನೇನು ಅವಕಾಶ ಅಂತಾರೆ. ಲಡ್ಡು ಬಂದು ಬಾಯಾಗ ಬಿತ್ತು. ಬಾಕ್ಲ ಮುಚ್ಚನ, ಬಾಕ್ಲ ಬಿಡಿಯಾಕ. ದೋಸ್ತ, ನಿಮ್ಮ ಅಪ್ಪ ಎಲ್ಲನ ಮುಕ್ಕಣ, ನಿನ್ನ ಹೆಂಡ್ತಿ ಯಾರಿಗೆ ಇದಾಗಲ್ಲ, ನಾನು ಎಲ್ಲ ಹೇಳ್ಕೊಡ್ತೀನಿ, ನೀ ಅನ್ಸ ಮಾಡ, ಧೈರ್ಯದಿಂದ ಇರ್ಕೋ. ಮುಖ ಕಡೆ ಎಲ್ಲ ಇದು ಇವತ್ತು first night ತಿಂತ ಕುದುರೆ ಕುಡ್ದಂಗಿರ್ಬೇಕು ನೀ. ನಡಿ ಸೊಕಾಸ್ ನಡಿ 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 ಸೊಕಾಸ್ ನಡಿ ನಡಿ. ಮುಕ್ಕೊಂಡ್ಳಲ್ಲ ನಿನ್ನ ಹೆಂಡ್ತಿ ಆಲ್ರೆಡಿ.
ಅಲ್ಲಿ ನೀ ದೇವ್ರು ಬಂದಂಗ ಬಂದಿ ದೋಸ್ತ.
ಇಲ್ಲ ನಡಿ, ಇದಕ್ಕೆ ಯಾಕೆ ಇದು ಮಾಡೋದು? ನಾ ಇದೇನೆ, ನೀ ಯಾಕೆ ಚಿಂತೆ ಮಾಡ್ತೀನಿ? ನಾನೆಲ್ಲ ಇದು ಅಂದೆ. ಮುಕ್ಕೊಂಡದಲ್ಲ ಒಮ್ಮೆ ನಿನ್ನ ಹೆಂಡ್ತಿ.
ಹ್ಞೂ.
ಮೊದಲ ಬಾಕ್ಲ ಮುಚ್ಚಬೇಕು.
ಹಾಂ.
ಹ್ಞೂ, ಕರೆಕ್ಟಾಗಿ ನೋಡ್ಕೋ.
ಹಾಂ.
ಬಾಕ್ಲ ಮುಚ್ಚಿ ಇದು ಕೊಂಡಿ ಹಾಕ್ಬೇಕು, ಯಾರಿಗೆ ಕಾಣ್ಲಾರಂಗ. ಹಾಂ ಸರಿ, ಕಡೆ ನೀನು ಯಾಕೆ ಕುಂತ ಏನು ಮಾಡ್ತೀವಿ? ನಾನು ಇದು ಮಾಡಿಕೊಡ್ತೀನಲ್ಲ, ಕಡೆ ಬಾ. ಇಲ್ಲಿ ಕುಂದಿರ್ಬೇಕು. ಮಕ್ಕೊಂಡಲ್ಲ ಒಮ್ಮೆ ನಿನ್ನ ಹೆಂಡ್ತಿ. ಮಕ್ಕೊಂಡ್ರೆ ಏನು ಮಾಡೋದು? ಇವೆಲ್ಲ ಹೂವು ತೊಗೊಂಡು ಆಕಿಗೆ ಮೂಡು ಬರ್ಸ್ಬೇಕು.
ಹಿಂಗೆಲ್ಲ ಹೂವು ಚೆಲ್ಲಬೇಕು. ಈಗ ಸ್ವಲ್ಪ ಸೊಕಾಸು ಹಿಂಗೆ ಹೋಗ್ಬೇಕು.
ಹ್ಮ್
ಹೋಗಿ ಹಿಂಗೆಲ್ಲ ಹೂವು ತಗೊಂಡು, ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲಿದ ಪರಿಮಳ ನಿನಗಾಗಿ, ಈ ಹೂವಿನಂದ ಕೇಳೆ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ ಅಂತ ಆಡ್ಬೇಕು.
ಹ್ಮ್ ಹ್ಮ್
ಹಿಂಗೆಲ್ಲ ಮಾಡಿದ್ಬಿಟ್ಟು ಈಗ ನಾವು ಹೂವು ಚೆಲ್ಲತ್ತೆ, ಈಗ ಚೆಲ್ಲಕತ್ತೆ ಹೂವು ಸ್ವಲ್ಪ ಮುಚ್ಕೊಂಡು ಸ್ವಲ್ಪ ಕುಂದ್ರಕ್ಕೆ ನೋಡೋಣ ಇಲ್ಲೇ ಮಾಡೋದು.
ಹ್ಮ್
ಇಲ್ಲಿ ಬಂದಾನ ಹೂವು ಚೆಲ್ಲಕ್ಕೆ ಕಡ್ಡಿ ಆಡ್ಸಕ್ಕೆ. ಹಾಂ, ಹಾಲು ಕುಡ್ದೇನು ನಾನೇ ಕುಡ್ಲಿ ಅದನ್ನು?
ಕುಡ್ದೆ.
ಕುಡ್ದೆ ಎಲ್ಲಿ ಕುಡಿದೆ? ಕುಡ್ಸಲ್ಲೇ ನೋಡು ಹೆಂಗಿದ್ದದ್ದು ಹಂಗೆ ಇಟ್ಟಿದ್ದೆ. ಪಾಪ ಆ ಹುಡುಗಿಗೆ ಹಾಲೇ ಕುಡ್ಸಿಲ್ಲ ಒಲೆ ನೀನು.
ಯಾವ ಕುಡಿತಿ ಕುಡಿ.
ಹಾಂ, ನಾನೇ ಕುಡಿಸ್ತೇನೆ ಸುಮ್ಮರು.
ಹ್ಮ್
ಏ ಗಿಡ ಮೊಕ್ಕ ಕೂದೇವ್ರಿ, first night ನೋಡ್ತೇವ ಅಲ್ಲೇ ಮತ್ತೆ.
ಹ್ಮ್ ಹಾಂ ಹಾಂ ಹಾಂ
ಏ ನಿನ್ನ ಅಲ್ಲ ನೋಡ್ತೀನಿ ಕಲಿಸ್ಕೊಡು ಅಂತಂದಿದ್ದೆ, ಮತ್ತೆ ಮಕ್ಕೊಂಡ್ರೆ ಹೆಂಗೆ ಒಲೆ?
ಹಾಂ ಕಳಿಸ್ಕೊಡು.
ಏನು ಕಲಿಸ್ಕೊಡು, ಏನು ಮಾಡೋಕೋತುಲೇ?
ಹಾಂ ಹಾಂ
ಹಾಂ, ಬರೀ ಮಕ್ಕಳದ ತಿನ್ನೋದು ಮಕ್ಕಳದ. ಕುರ್ಸಾಲೆ ಇವತ್ತು ನಿನ್ನ first night ಐತಿ, ಪ್ರಥಮ ರಾತ್ರಿ ಐತಿ.
ಹಾಂ
ಇಂಥದ್ದು ಜೀವನದಾಗ ನಿನ್ನ ಜೀವನದಾಗ ಫಸ್ಟ್ ಟೈಮ್ ಬಂದದ.
ಹ್ಞೂ, ನೀ ಮಾಡಿ, ನಾನು ನೋಡ್ತೀನಿ.
ನಾ ಮಾಡಿ ನಿನ್ನೆ ನೀನು ನೋಡ್ತೀಯ? ಓಹೋ ಭಗವಂತ, ಎಂಥ ದೋಸ್ತರು ಕೊಟ್ಟಿದ್ದೇವಪ್ಪ. ಶಾಣೆ ಇದೆ, ಶಾಣೆ ಇದೆ, ಶಾಣೆ ನನ್ನ ಪಾಲಿಗೆ ನೀನೇ ದೇವ.
ಹಾಂ
ಕುಂದು ಪೆನ್ನು ಕಾಪಿ ತೊಗೊಂಡೇನ?
ಹ್ಞೂ
ಹಾಂ ನೋಡು ಈಗ ಹೆಂಗೆ ಮಾಡ್ತಾರೆ ನೋಡು. ಹಾಂ, ಹೂವು ತೊಗೊಂಡು ಹಿಂಗೆಲ್ಲ ಚೆಲ್ಲಬೇಕು, ಚೆಲಗೂರ್ಕೋಬೇಕು. ಓಕೆ ಸೇ ಮುಕ್ಕೊಂಡ ಪಾಪ ಬೋಸೋದು. ಏ ಹೆದರ್ಬೇಡ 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 ಹೆದರ್ಬೇಡ.
ಯಾರ್ರಿ ನೀವು?
ನಿನ್ನ ಗಂಡನ ಆತ್ಮೀಯ ದೋಸ್ತ ಅದೀನಿ, ಫ್ರೆಂಡ್ ಅದೇನಿ.
ಹೌದೇನ್ರಿ?
ಹಾಂ ದೋಸ್ತ ಫ್ರೆಂಡ್ ಅದೇನಿ. ಅವ first night ಹೆಂಗೆ ಮಾಡೋಕೆ ಅನ್ನೋದು ಗೊತ್ತಿಲ್ಲ ದೋಸ್ತ, ಬಾ ಅಂತ ಫೋನ್ ಹಚ್ಚಿದ್ದ. ಅವ್ರ ಅಪ್ಪ ಇಲ್ಲ ಬಾ ಅಂದ. ಅದ್ರ ಸಲುವಾಗಿ ನಾ ಹೇಳ್ಕೊಡಕ್ಕೆ ಬಂದೀನಿ. ಅವನು ನಾನು ದೋಸ್ತು, ಅವನ ತಾಯಿ ಬೇರೆ ಅಲ್ಲ, ನನ್ನ ತಾಯಿ ಬೇರೆ ಅಲ್ಲ, ಅವ್ರ ಅಪ್ಪ ಬೇರೆ ಅಲ್ಲ, ನಮ್ಮಪ್ಪ ಬೇರೆ ಅಲ್ಲ, ನಿನ್ನ ಅವನ ಹೆಂಡತಿ ಬೇರೆ ಅಲ್ಲ, ಬೇರೆ ಅಲ್ಲ. ಅದಕ್ಕೆ ಹೇಳ್ಕೊಡಕ್ಕೆ ಬಂದೀನಿ. ನೀವೇನು ಹೆದರ್ಬೇಡ್ರಿ. ಹ್ಞೂ, ಅವ್ನ ಅವ್ನ ಜೊತೆ ನಾನೆಲ್ಲ ಹೇಳ್ಕೊಡ್ತೀನಿ. ಹಾಂ, ಅಂಜಬೇಡ್ರಿ, ನೀವೇನು ಅಂಜಬೇಡ್ರಿ. ಹಾಂ, ಧೈರ್ಯ ಅಂತಾರೆ. ಹಿಂಗೆಲ್ಲ ಮುಟ್ಟಬೇಕು, ನೋಡ್ಕೋ ಸ್ವಲ್ಪ ಚಂದಾಗೆ. ಹಾಂ, ಹಿಂಗೆ ಹೋಗ್ಬೇಕು. ಹ್ಞೂ, ಅವ್ರಿಗೆ ಮೂಡು ಬರೋಕಂದ್ರೆ ಹಿಂಗೆ ಹೂವು ಚೆಲ್ಲಬೇಕು, ಹಿಂಗೆ ಚೆಲ್ಲಿ ಇದು ಮಾಡ್ಬೇಕು. ಹಾಂ, ನೀವೇನು ಅನ್ಸಕ್ಕೆ ಹೋಗ್ಬೇಡ್ರಿ. ಹಾಂ, ಅವನ ಹೆಂಡ್ತಿ ಬೇರೆ ಅಲ್ಲ, ನನ್ನ ಹೆಂಡ್ತಿ ಬೇರೆ ಅಲ್ಲ.
ಏನ್ರಿ ಇದು? ಅವನ ಹೆಂಡತಿ ಬೇರೆ, ನನ್ನ ಹೆಂಡತಿ ಬೇರೆ ಅಂತೀರಿ.
ಏ ನಿಮ್ಗೇನು ಗೊತ್ತಲ್ಲ, ಎಲ್ಲ ಹೇಳ್ಕೊಡ್ತೀನಿ. ನೀವು ಗೊತ್ತಲ್ಲ, ನಾ ಎಲ್ಲ ಹೇಳ್ಕೊಡ್ತೀನಿ. ಸಮಾಧಾನ ಸುಮ್ಮನೆ ರೀ. ಹಾಂ, ಸುಮ್ಮನೆ ರೀ. ನೋಡ್ಕೋತಿಯಲ್ಲ ಚಂದಾಗೆ, ನೋಡ್ಕೋ ಸ್ವಲ್ಪ ಚಂದ ಕಣ್ಣ ಕಣ್ಣಿಟ್ಟು.
ಹಾಂ
ಹಾಂ, ಹಿಂಗೆ ಹೋಗಿ ಹಿಂಗೆ ಹಿಂಗೆ ಕೈ ಹಾಕ್ಬೇಕು. ಹ್ಞೂ, ಏ ನಿಮ್ಗೆ ಗೊತ್ತಾಗಲ್ಲ ರೀ, ನಾ ಎಲ್ಲ ಟ್ರೈನಿಂಗ್ ಕೂಡ ಮಾಸ್ತರ್ ಇದ್ದಂಗೆ.
ಈಗ ಏನ್ ಮಾಡಕತ್ತೀರಿ ನೀವು?
ಅವ್ನಿಗೆ ಗೊತ್ತಲ್ಲ, ನಾ ಟ್ರೈನಿಂಗ್ ಕೊಡ್ತೇನೆ.
ಟ್ರೈನಿಂಗ್ ಕೂಡ ಮಾಸ್ತರ್ ಅಂತೀರಿ, ಎಲ್ಲೆಲ್ಲ ಕೈ ಹಾಕ್ತೀರಿ, ಹಿಂಗ್ಯಾಕ್ರಿ? ಏನ್
ಅವ್ನಿಗೆ ಗೊತ್ತಿಲ್ಲ, ಅವ್ನಿಗೆ ತೋರಿಸ್ಕೊಡ್ತೀನಿ ರೀ ಹೆಂಗೆ ಮಾಡೋಕಂತ. ಹುಡುಗ ಸಣ್ಣದಾದ, ಅದ್ರ ಸಲುವಾಗಿ ನೀವೇನು ಭಯ ಪಡ್ಬೇಡ್ರಿ. ಒಂದು ಹತ್ತು ನಿಮಿಷ ಎಲ್ಲ ಮುಗಿಸ್ಬಿಡ್ತೀನಿ. ಹಾಂ, ಆರಾಮ್ ಧೈರ್ಯದಿಂದ ರೀ. ನೋಡ್ಕೋ ರೋಲಿ ನೋಡ್ಕೋ. ಹಾಂ, ಹಿಂಗೆ ಕೈ ಹಾಕ್ಬೇಕು ಊರ್ಕ.
ದೋಸ್ತ್,
ಹೋಗು ಹೋಗು ಹೋಗಿ ಬಾ ನೋಡು ಅಂತ ಅಂದ್ಕೊಂಡು ಏನು ಮಾಡ್ತೀನಿ. ಹ್ಞೂ ವಾದನ್ರಿ, ನೀವೇನು ಅಂಜಕ್ಕೆ ಹೋಗ್ರಿ, ಭಯ ಪಡಕ್ಕೆ ಹೋಗ್ರಿ.
ನೀವು ಮಂಗ್ ಮುಟ್ಟಿ ಮಾತಾಡ್ಬೇಡ್ರಿ, ನಂಗೆ ಇಷ್ಟ ಆಗಲ್ಲ.
ಏ ಯಾಕ್ರಿ, ಅವನಿಗೆ ಏನು ಗೊತ್ತಾಗಲ್ಲ.
ದೂರ ನಿಂದ್ರಿ.
ನನಗೆ ಟ್ರೈನಿಂಗ್ ಕೊಡು ಅಂತೇಳಿ ಫೋನ್ ಹಚ್ಚಿ ಕರ್ಸ್ಯಾನ. ಹಾಂ, ನಾನು ನನ್ನ ಹೆಂಡ್ತಿ ಡೆಲಿವರಿ ಹೋಗ್ಯಾಳ, ಆರಾಮ್ ರೂಮ್ನಾಗ ಒಬ್ಬನೇ ಮಕ್ಕೊಂಡಿದ್ದ, ಫೋನ್ ಹಚ್ಚಿ ಕರ್ಸ್ಯಾನ ದೋಸ್ತ, ನನ್ನ first night ಗೊತ್ತಾಗಲ್ಲ ಇದು ಬಾ ಅಂತಂದ. ಅದ್ರ ಸಲುವಾಗಿ ನಾ ಬಂದೀನಿ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಹತ್ತು ನಿಮಿಷನಾಗ ಎಲ್ಲ ಮುಗಿಸ್ಬಿಡ್ತೀನಿ, ಆರಾಮ ನೋಡಿ.
ಅದೇನಾಕಿರ್ಲಕ್ರಿ, ನನ್ಗೆ ಮುಟ್ಬೇಡ್ರಿ ನೀವು.
ಹಾಂ, ಏ ಅಲ್ರಿ, ಅವ ಅವನಿಗೆ ಹೇಳ್ಕೊಡಕ್ಕೆ ಬಂದೀನಿ first night ಹೆಂಗೆ ಮಾಡ್ಬೇಕಂತೇಳಿ. ಮತ್ತು ನಿಮಗೂ ಗೊತ್ತಿಲ್ಲ, ಅವ್ರ ಅಪ್ಪ ಬೇರೆ ವಸ್ತು ತುಂಬದಾಗ ಹಿಂಗೆ ಹಿಂಗೆ ಬೇಕಂತ ಅಂದಾನ, ಮತ್ತು ಹಿಂಗೆ ಮುಟ್ಟಬಾರ್ದಂದ್ರೆ ಹೆಂಗೆ ರೀ? ಹ್ಞೂ, ಐದು ನಿಮಿಷನಾಗ ಏನಾಗಲ್ಲ, ಎಲ್ಲ ಹೇಳ್ಕೊಡ್ತೀನಿ ಹೆಂಗೆ ಮಾಡ್ಬೇಕಂತ. ಹಾಂ, ಎಲ್ಲ ಐದು ಐದು ನಿಮಿಷ ಏನಾಗಲ್ಲ ರೀ.
ನನ್ಗೆ ಹಿಂಗ್ ಸರಿ ಅನ್ಸಂಗಿಲ್ರಿ, ಮುಟ್ಬೇಡ್ರಿ ಹಿಂಗ.
ಹಾಂ, ಐದು ನಿಮಿಷ ಹೇಳ್ಕೊಡ್ತೇನೆ ರೀ, ಹಿಂಗೆ ಮಾಡ್ಬೇಡ್ರಿ.
ಬ್ಯಾಡ ಬ್ಯಾಡ್ರಿ.
ಹಾಂ, ಐದು ನಿಮಿಷ ಏನಾಗಲ್ಲ, ನೀವೇನು ಚಿಂತೆ ಮಾಡ್ರಿ. ಹ್ಞೂ
ನೋಡ್ರಿ, ನನ್ ಗಂಡಗ ನಾ ಎಲ್ಲ ಹೇಳ್ಕೊತೀನಿ.
ಹ್ಞೂ
ನಿಮ್ ಹೆಂಡತಿ ಡೆಲಿವರಿ ಹೋಗ ಅಂತ ಹೇಳ್ತೀರಿ, ನೀವು ಆ ಕಡೆ ಹೋಗ್ರಿ, ಮತ್ತೆ ಹೊಳ್ ಬರ್ಬೇಡ್ರಿ.
ಹ್ಞೂ ಇಲ್ರಿ, ಆಕಿ ಡೆಲಿವರಿಗೆ ಹೋಗ್ಯಾಳ ಕರೆಕ್ಟು, ಮತ್ತು ಇಲ್ಲಿ ನಾ ಡೆಲಿವರಿ ಮಾಡ್ಲಕ್ಕೆ ಬಂದೀನಿ ರೀ. ಒಂಥರ ಡೆಲಿವರಿ ಬಾಯ್ ಇದ್ದಂಗೆ ನಾ.
ಡೆಲಿವರಿ ಬಾಯ್ ಇದ್ದಂಗ ಹಂಗಂದ್ರ ಏನ್ರಿ?
ನಿಮಗೆಲ್ಲ ಅರ್ಥ ಆಗಲ್ಲ, ಐದು ನಿಮಿಷ ಎಲ್ಲ ಅರ್ಥ ಮಾಡ್ತೀನಿ, ಸಮಾಧಾನ ಇರ್ರಿ, ಏನಾಗಲ್ಲ.
ನನಗ್ ಮುಟ್ಟಿ ಮಾತಾಡ್ಬೇಡ್ರಿ.
ಮುಟ್ಲಾರಿ ಹೆಂಗಾತದ್ರಿ ಮತ್ತು ಅವನಿಗೇನು ಗೊತ್ತಿಲ್ಲ, ನಿಮಗೂ ಬೇರೆ ಅನುಭವ ಇಲ್ಲ, ಮತ್ತು ಅನುಭವ ಇದ್ದವ ನಾನೇ ಇದೀನಿ, ಎಲ್ಲ ಹೇಳ್ಕೊಡ್ಬೇಕಲ್ಲ.
ನನ್ ಗಂಡನ ಹೇಳ್ತೀನಿ ಅಂತ ಹೇಳಿನಲ್ರಿ, ನೀವು ಹೋಗ್ರಿ.
ಹಿಂಗೆ ಹಂಗೆ ಹಿಡ್ಕೋಬೇಕು. ನಿನ್ನ ಗಂಡಿಗೆ ಹೇಳಂಗಿತ್ತಂದ್ರೆ ರಾತ್ರಿ ಒಂದು ಗಂಟೆಗೆ ದೆವ್ವ ಇಟ್ಟು ಯಾಕೆ ಕುಂದಿರ್ತಿದ್ರಿ ನೀವು ಇಬ್ಬರು? ಹಾಂ, ಹೇಳಾಕೋತೀನಿ, ಹತ್ತು ನಿಮಿಷ ಏನಾಗಲ್ಲ, ಲೈಟ್ ಆಫ್ ಮಾಡಿಬಿಡ್ತೀನಿ, ಎಲ್ಲ ರೀತಿ ನಾವು ಹೋಗಿ ಬಂದಾನ, ಹೋಗ್ಬಿಟ್ಟು ಎಲ್ಲ ಮುಗಿಸ್ಬಿಡ್ತೀನಿ, ನೀ ಏನು ಚಿಂತೆ ಮಾಡ್ಬೇಡ್ರಿ.
ನೀವ್ ಹೇಳಿದೆಲ್ಲ ನಂಗೆ ಹಿಂಗೆಲ್ಲ ಇಷ್ಟ ಆಗಂಗಿಲ್ಲ, ಹೋಗಂತ ಹೇಳ್ತೀನಲ್ರಿ.
ಏ ಇಷ್ಟ ತೊಗೊಂಡು ಏನು ಮಾಡ್ತೀರಿ, ಇಲ್ಲಿ ಮುಂದೆಲ್ಲ ಇಷ್ಟ ಆತ, ನೀವೇನು ಚಿಂತೆ ಮಾಡ್ಬೇಡ್ರಿ. ನೋಡ್ರಿ, ಹಿಂಗೆಲ್ಲ ಹೂವು ಚಲಿ ತಾನೇ ಮೂಡ್ ಬರ್ತದೆ. ಆ ಹುಡುಗ ರಸಿಕತೆ ಅನ್ನೋದೇ ಇಲ್ಲ, ನೀವೇನು ಚಿಂತೆ ಮಾಡ್ರಿ, ಎಲ್ಲ ಹೇಳ್ಕೊಡ್ತೀನಿ ರೀ, ಸಮಾಧಾನ ಹೇಳ್ಕೊಡ್ತೀನಿ.
ನಂಗೆ ಸರಿ ಅನ್ಸಲ್ಲ, ಹಿಂಗ್ ಮುಟ್ಬೇಡ್ರಿ ನೀವು, ದೂರ ಇರ್ರಿ.
ಏ ಹಾಂ, ಲೈಟ್ ಆಫ್ ಮಾಡಿ ಬಂದ್ಬಿಡ್ತೀನಿ, ಐದು ನಿಮಿಷ ನಿಂದ್ರೆ ಎಲ್ಲ ಸರಿ ಹೋಗ್ತದೆ. ಏ ಎಲ್ಲಿ ಫಸ್ಟ್ night ಕುರ್ಸಾಲೆ ಹೊಯ್ದು ಎಲ್ಲಿ ಹೋಗಿದ್ದಿರ್ತಾನೆ ನೀ?
first night ಆಯ್ತಾ? ಒಂದಕ್ಕೆ ಹೋಗಿದ್ದೆವು
ಒಂದ ಮೂವತ್ತೇನ ಹೊಯ್ದು ಬಾಯ್ಲಿ, first night ಹೆಂಗನ್ನೋದು ತೋರ್ಸಿ.
ಬಾಗಲ
ಬಾಗಿಲು ಮುಚ್ಚು ಮತ್ತೆ ಸೊಕಾಸು ಹೊಟ್ಟೆ ನಿಮ್ಮ ಅಪ್ಪ ಎದ್ದಾನಂತೀನಿ.
ಹೇಳಲ್ಲ ನಮ್ಮಪ್ಪ.
ಸೊಕಾಸ ಬಾಗ್ಲನೇ ಮುಚ್ಚಲ್ಲ ಕುರ್ಸಾಲೆ ಹೊಯ್ದು ಇಂಥದ್ರಾಗ ಏನಪ್ಪ ಅಂತ. ಹ್ಞೂ, ನಿನಗೆ ಕಾಣ್ಬೇಕಲ್ಲ, ಲೈಟ್ ಆಫ್ ಆಗ್ತೀನಿ ಅಂದ್ರು ಎಲ್ಲ ನೋಡ್ಬೇಕು. ಹಾಲೇ ಕುಡ್ದಿಲ್ಲ ಲೊಲಿ ಕುರ್ಸಾಲೆ, ಹಾಕಿನೂ ಕುಡ್ದಿಲ್ಲ, ನೀನು ಕುಡ್ದಿಲ್ಲ. ಹಾಲು ತೊಗೋಬೇಕು ಮೊದಲ. ಹಾಂ, ಹಾಲು ತಗೊಂಡು ಹಿಂಗೆ ತೊಗೊಂಡು ಹೋಗಿ ನೋಡಿ ಬೇಬಿ ಹಾಲು
ಯಾರು ಇವ್ರು? ಏನು ಹಾಲ್ ಕುಡ್ಸಾಕತ್ತಾರ ಕೈಲೆ?
ಏ ನಮ್ಮ ದೋಸ್ತ ಅದಾನ, ಟ್ರೈನಿಂಗ್ ಕೊಡಕತ್ತಾನ.
ಏನು ಹಾಂ ಕೇಳ್ರಿ ಆಯ್ತಾ, ತಗೋರಿ ಹಾಲು ಕೊಡ್ರಿ.
ನೀವು ನೀ ಕುಡಿಸ್ಬೇಕಲ್ಲ, ಮತ್ ಇವ್ರ ಕುಡ್ಸಾಕತ್ತಾರ ನನಗ?
ಏ ಅವ್ರನ್ನ ನೋಡ್ಬೇಕ.
ಹಾಂ, ಅವನ್ ಕಲಿಸ್ಕೊಡಕ್ಕೆ ಬಂದೇನಿ ರೀ ನಾನು. ನೀವು ಯಾಕೆ ಎದೆ ಹೊಡಿತೀರಿ, ಭಯ ಪಡಬೇಡ್ರಿ, ತೋರಿ ಹಾಲು ಕೊಡ್ರಿ ಕೊಡ್ರಿ. ಹಾಂ, ಹಿಂಗೆ ಕುಡಿಸ್ಬೇಕು ಹಾಲು ನೋಡು.
ಕುಡಿ ಬೇಬಿ, ಏನಾಗಲ್ಲ ಕುಡಿ. ಹಿಂಗೆ ಬೇಬಿ ಅನ್ಬೇಕು ಮಾತಿ ಒಂದ್ಸತಿ. ಕುಡಿ ಅಪ್ಪು ಚಿನ್ನ ಕುಡಿರ ನಾನು ಕುಡಿ.
ನಾ ಕುಡಿತೀನಿ, ನಿನ್ ಕೈ ತೆಗೀರಿ, ನೀವು ಕುಡಿತೀನಿ.
ಹಾಂ ಹಾಂ ಹೇಳು ಒಲೆ ಕುರ್ಸಲ, ನೀನು ಹೆಂಡತಿ ಹೇಳು ಸ್ವಲ್ಪ ಅಂಜ ಕೂತದ ಪೋರಿ. ನೀ ಹೇಳು ಒಲೆ ಆಕೆಗೆ ಹಂಗೆ ಮಾಡ್ತಾಳ.
ಅವ್ರು ಹಂಗೆ ಮಾಡ್ತಾರೆ.
ಕುಡ್ರಿ ಎಲ್ಲ ಹೇಳಿ ನೋಡ ಅವನಿಗೆ, ಕುಡ್ರಿ. ಹಾಂ ಹಾಂ ಹಿಂಗೆ ಕುಡಿಯೋ ಕುಡಿ ಕುಡಿ ಬೇಬಿ ಕುಡಿ. ಬಾಯಿ ತೆಗಿ, ಏನು ಕಚ್ತದ ಏನಲ್ಲಿ ಇಲಿಗಿಲಿ ಆಮೇಲೆ ಕುಡಿ. ಹಾಂ ಶಾಣೆ ಬಂದು ಕುಡಿ, ಗಟ್ಟ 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 ಕುಡಿದು ಬಿಡವ, ಐದು ನಿಮಿಷನಾಗ ಕುಡಿ. ಹಾಂ ಸಾಕು. ಅಕ್ಕಿ ಕುಡಿದ ಮೇಲೆ ಈ ಹಾಲ್ನಾಗ ಏನಿರ್ತದ, ಅಕ್ಕಿನ ತುಟಿ ಇದಕ್ಕೆ ಟಚ್ ಆಗಿರ್ತದ, ಇದ್ರಾಗ ಜೇನುತುಪ್ಪ ಇರ್ತದ. ಏನಿರ್ತದ ಹೇಳು?
ಜೇನುತುಪ್ಪ.
ಹಾಂ ಕುಡ್ಸೋದೇ ನೋಡ್ಕೋ. ಇದು ಏನದ, ಅಕ್ಕಿ ಕುಡಿದ ಮೇಲೆ ನೀವು ಹಿಂಗೆ ಕುಡಿಬೇಕು, ಹಿಂಗೆ ಕುಡಿಬೇಕು. ತಗೋ ಕುಡಿ ಒಲೆ ಸಾಕ.
ಹ್ಮ್
ಹ್ಞೂ ಅಲ್ಲಿ ಇಡು ಶಾಣೆ ಬಾ ಮಂಚಕ್ಕೆ ಬಾ ಮತ್ತೆ ಮೇಲೆ. ಹಾಂ ಹ್ಞೂ ಈಗೆಲ್ಲ ಅರ್ಥ ಆಯ್ತಾ? first night ಮಾಡ್ತೀಯಾ ಮಾಡ್ಲೇನು? ನೋಡು ಒಲೆ ಕುರ್ಸಲೆ. ಹಿಂಗ ಊರ್ಕ ಕೈ ತಗೋಬೇಕು, ಕೈ ತಗೊಂಡು ಹಿಂಗೆ ಸವರ್ಬೇಕು, ಮೂಡ್ ಬರೋಕಲ್ಲ.
ಹ್ಮ್
ಹಿಂಗೆ ಬಳಿ ಶಬ್ದ ಚರ್ರ ಮಾಡ್ಬೇಕು.
ಚರ್ಚರ
ಚರ್ಚರೆಲ್ಲ ಚುರ್ ಚುರ್ ಅಂತದ ಕುರ್ಸಲೆ. ನೀನು first night ಟ್ರೈನಿಂಗ್ ಕೊಡಕ್ ಹೋಗಿ ಸುಸ್ತಾಗಿ ನನಗೆ ಬೆವರು ಬಂತು. ಪ್ಯಾನ್ ಬೇರೆ ಇಟ್ಟಲಿ ನಿಮ್ಮಪ್ಪ ಕಂಜೂಸದ ನಿಮ್ಮ ಅಪ್ಪ.
ಹ್ಮ್
ಶಪ್ಪ ನೋಡಿಲ್ಲಿ ಬೆವರು ಕಿತ್ತಗೊಂಡು ಬಂತು. first night ಮಾಡವ್ ನೀನು, ಹೇಳ್ಕೊಡವ್ ನಾನು, ಮಧ್ಯದಾಗ ನಂದೇನ ಗಂಟಿ ಬಾರ್ಸ್ಲೆ ನಮಗನೆ.
ಹೇಳ್ಕೊಡುವುದು
ಏನು ಹೇಳ್ಕೊಡು ಮತ್ತೆ ಚರ್ಚರ ಅಂತ ಅಂತಿದಲ್ಲ, ಚುರ್ ಚುರ ಅಂತದಿಲ್ಲಿ. ನಿಮಗೆ ಹೇಳ್ಕೊಡಕ್ ಹೋಗಿ ಒಂದು ನಮ್ಮ ಕುದುರೆ ಕುಣ್ಯಾಕ ಕೂತದಲ್ಲಿ.
ಎಲ್ಲಿ?
ಹಾ ಮ್ಯಾಲೆ ಮ್ಯಾಲೆ ಕುರ್ಸಾಲೆ ಒಯ್ದು ನೋಡಿ ಕೈ ತಾಯಿಲಿ ನಿದ್ದೆ ಮಾಡೋಡ. ಹಿಂಗ ನಿನ್ನ ಹೆಂಡತಿ ಕೈ ಹಿಡಿಬೇಕು.
ಹ್ಮ್
ಹತ್ರ ಬಾ, ಅಲ್ಲಿ ದೂರ ಕುಂತ್ರ first night ಆತ ಕುರ್ಸಾಲೆ. ಹಿಂಗ ಇದು ಮಾಡ್ಬೇಕು, ಹಿಂಗೆಲ್ಲ ಕೈ ಸವರ್ಬೇಕು, ಮೂಡ್ ಬರ್ತದ. ಹೂವ ತಗೋ ಹಿಂಗ.
ಚರ್ಚರ್ ಮಾಡ್ಬೇಕು ಅನ್ನೋದು ಬಳಿ
ಅಗಳೇನು ಹೇಳಿ ನೋಡಿ ಕುರ್ಸಾಲೆ ಚರ್ಚರಲ್ಲ, ಅದು ಚುರು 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 ಹುರಿಬೇಕಲ್ಲಿ.
ಚೂರ್ ಚೂರ್ ಹುರಿಬೇಕಾ?
ಹಾ ತಗೋ ಹಿಂಗ ಹೂವ ತಗೋ. ಹಾ ತಗೊಂಡು ಈಗ ಇಲ್ಲಿ ನೋಡು, ಹಿಂಗ ನಿನ್ನ ಹೆಂಡತಿ ಮುಖಕ್ಕೆ ಹಿಂಗೆ ಚೆಲ್ಲಬೇಕು. ಚೆಲ್ಲು
ಟನ್ ಟನ್
ಗಂಟಿ ಹೊಡಿತಾನೆ ಅಲ್ಲಿ ಟನ್ ಟನ್ ಅನ್ಕೊಂತು.
ನೀನು ಚಲ್ಲ ಅನ್ನತ್ತೀರಿ.
ಹಿಂಗ ಹೂವ ಎರಚ್ಬೇಕಂತ ಹೇಳ್ತೀನಿ, ಟನ್ ಟನ್ ಅದಕ್ಕೆ ಗಂಟೆ ಶಬ್ದ. ಹಾ ಹಿಂಗೆಲ್ಲ ಮಾಡಿದ್ಮೇಲೆ ಹೂ ನಿನ್ನ ಹೆಂಡತಿ ಮೂಡ್ ಬರ್ತಾ ಕೈ ತಾಯಿ ಲಗೋರ್ಕ ಎದ್ದೇಳು ಒಲೆ. ಹಾ ಈ ಕತ್ ಬಾ. ಯಾಕೆ ಒಲೆ
ಏ ಮುಟ್ಟೋ ಕರೆಂಟ್ ಹೊಡಿತದಲ್ಲಪ್ಪ.
ನಿಂತು ಹೊಯ್ಕೊಳ್ದು ಒಂದೇ ಬಾಯ್ಕಿ ಉಳಿತು ಕುರ್ಸಾಲೆ ಹೊಯ್ದ ನೀನು first night ಹೇಳ್ಕೊ ಹಂಗೇನು ಹೊಡ್ಕೋಬೇಕು ನೋಡಿ ನಿನ್ನ ಗಂಡ ಇಂಥ ಗಂಡ ಅದಾವ, ನೀನು ಮುಟ್ಟಿ ಕರೆಂಟ್ ಪಾಸ್ ಆತದಂತ ಅವನಿಗೆ.
ನಿಂದ್ರ ಒಲೆ, ಜನ ನೋಡಿದವ್ರು ಮಾತು ನನ್ನ ಮೇಲೆ ತಪ್ಪು ತಿಳ್ಕೊಂಡ್ರ ಅಂತೀನಿ. ದೋಸ್ತನ ಹೆಂಡತಿ ಸಂಗಟ ಏ ಬೇಡಪ್ಪ, ನಿನಗೆ ಹೇಳ್ಕೊಡಕ್ ನಾ ಬಂದಿನ ಮಾರಾಯ.
ಹೇಳಿ ದೋಸ್ತ.
ಮತ್ತ ಜನಗಳು ಜನಗಳು ನೋಡಿ ನನ್ ತಪ್ಪು. ಏ ನೋಡ್ರಿ ಇಲ್ಲಿ ನಂದೇನಿಲ್ಲ ಪಾಪ, ನಮ್ ದೋಸ್ತಗ first night ಟ್ರೈನಿಂಗ್ ಹೇಳ್ಕೊಡಕೋತೀನಿ, ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬೇಡ್ರಿ. ಹಾ ಹೇಳ್ಕೊತೀನಿ, ಜನಗಳಿಗೆ ತಪ್ಪು ತಿಳ್ಕೊಬಾರ್ದಲ್ಲ. ಸ್ವಲ್ಪ ಸ್ಟ್ರಾಂಗ್. ಹಾ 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 ಕೈ ಬಿಡು, ಹೆಂಡತಿಗೆ ಮೂಡ್ಬೇಕಲ್ಲ.
ಹ್ಮ್ ಏ ನೋಡಕತ್ತೀವಿ ಹೋಗ್ತೀನಿ ನೋಡೋಣ.
ಏ ಹಿಂಗ್ಯಾಕೆ ಒಲೆ, ಇರ್ಲಿ ಧೈರ್ಯದಿಂದ್ರು ನಡ್ಕಾಕೂತೇನ. ಆಕಿ ಕುಡ್ದದ್ ಹಾಲದ, ಸ್ವಲ್ಪ ಕುಡಿ, ತಾಕತ್ ಬರ್ತಾ ಎನರ್ಜಿ ಬರ್ತಾ, ಕುಡಿ ಕುಡಿ ಒಲೆ.
ಸರಿ, ಹೆಂಗ್ ಕುಡಿ ಅಂದಿ ಅವನಿ?
ಏ ಹಿಂದರ ಮುಂದೆ ಕುಡಿ. ಹಾ ಕುಡಿ.
ಆ
ಹಾ ಧೈರ್ಯ ಬಂತ. ಹಾ ಕಾಯ್ಲಿ ಹಿಂಗ್ ಸೊಕಾಸ್ ಹಿಂಗ.
ಹ್ಞೂ ಹ್ಞೂ
ಹಾ ಹಿಂಗ್ ಸವರ್ಬೇಕು. ಏ ಕೂಲ್ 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 ಮಗ, ಕೂಲ್ ಕೂಲ್. ಹಾ ಹಿಂಗೆಲ್ಲ ಸೊರ್ಕೋಬೇಕು. ಏ ಇರ್ಲಿ ಒಲಿ, ಸವರ್ಕೋಬೇಕಾ? ಹ್ಞೂ ತಪ್ಕೋ ಈಗ, ತಪ್ಕೋ. ನಾ ಓದ್ ನಿನ್ನ ಮಾಡಿ first night. ಹಾಂ ಮಾಡಿ, ಲೈಟ್ ಆಫ್ ಮಾಡ್ತೀನಿ. ಏ ಇಲ್ಲ ಇಲ್ಲ ನೀನು ಹೊಡ್ಕೋಬೇಕಪ್ಪ.
ಹ್ಮ್ ಹ್ಮ್
ತಬ್ಕೋ ಅಂದ್ರೆ ಇಲ್ಲಿ ಹೋಗಿ ತಬ್ಕೋತಲ್ಲ ಒಲೆ ನೀ,
ಹ್ಮ್
ಅಲ್ಲೆಲ್ಲ ಒಲೆ.
ಹೆಂಗ?
ಈಗ ನೋಡವ ನೀನು,
ಆಯ್ತ್ ಬಿಡ್ರಿ, ನೀವ್ ಏನ್ ಹೇಳ್ಬೇಡ್ರಿ, ನಾ ನನ್ ಗಂಡಗ್ ನಾ ಹೇಳ್ಕೊಂತೀನಿ ಅಂತ ಎಲ್ಲ. ಈಗ ಹುಷಾರಾಗೆ ನಾವ್ ಈಗ.
ನೀ ಹೇಳ್ಕೊತೆ ಅಂತೀನಿ, ಅವ ಓ ಮಾಡ್ಕೊತಾನ. ಏನೇ ಮಾಡ್ತಿರ್ಬೇಕ ಅವ? ಹಾ ಹೇಳ್ಕೊಡು, ನಾನೇ ಕುಂದಿರ್ತೀನಿ ನೋಡೋಣ ಹೆಂಗ್ ಮಾಡ್ತೀರಿ ಮಾಡ್ರಿ ನೀವು. first night ಮಾಡ್ರಿ, ಮಾಡಿ first night ಮಾಡಿ ನೋಡ್ತೀನಿ.
ಬರ್ರಿ.
ಏ ದೋಸ್ತ ಕಲಸು,
ಮಾಡು ಹಾಕಿ ನಾ ಹೇಳಿ ಕೊಡ್ಬೇಡ ಅಂತ ನೀನು ಹೇಳ್ತೀನಿ, ಮಾಡ್ರಿ ಹೆಂಗ್ ಮಾಡ್ತೀನಿ ನೋಡ್ತೀನಿ ನಾನು.
ಏ ದೋಸ್ತ ಕಲಸು.
ಅವ್ರೇನ್ ಕಲ್ಸ್ತಾರ, ನಾ ಹೇಳ್ಕೊಡ್ತೀನಿ, ಬಾಯ್ಲಿ ಬಾಯ್ಲಿ.
ಹಾಂ ಮಾಡವ, ನಾನು ನೋಡ್ತೀನಿ, ಮಾಡ್ರಿ. ಹ್ಞೂ ಮಾಡು.
ಸರ, ನೀವೇ ಒಂದ್ ಸ್ವಲ್ಪ ಹೇಳ್ರಿ ಅವ್ನಿಗೆ.
ಮತ್ತೆ ಇಡ್ತಾನೆ ನಾ ಗಂಟಿ ಬರ್ಸಕ್ಕೆ ಬಂದಿದ್ದೀನಿ, ಹೇಳ್ಕೊಡಕ್ಕೆ ಬಂದಿದ್ನಲ್ಲ ಅವ್ವ. ಹೇಳ್ಕೊಡಕ್ಕೆ ಬಂದ್ರೆ ನೀ ಮುಟ್ಬೇಡ ಮುಟ್ಟಬೇಡ, ಸಕಾಸ ಹೋಯ್ ಬಾ ದೋಸ್ತ, ನಾ ಎಲ್ಲ ಹೇಳ್ತೀನಿ.
ದೋಸ್ತ ಹೋಗ್ಬರ್ತೀನಿ ದೋಸ್ತ.
ಕಳಿಸ್ಲಿ, ಹೋಯ್ ಬಾ, ಸಕಾಸ ಹೋಯ್ ಬಾ. ಸ್ವಲ್ಪ ಲೇಟಾಗಿ ಮಾಡಿ ಬಾ, ಇರಲಿ.
ಹಾ.
ಹ್ಞೂ ಹೋಯ್ ಬಾ, ಬಾಕಲ ಮುಚ್ಕೊಂಡು ಹೋಗು. ಸೊಕ ಸೊಲೆ ನಿಮ್ಮ ಅಪ್ಪ ತೆದ್ದಾನಂತೀನಿ ಸೊಕಾಸ. ಏನ್ರಿ ನೀವು ಈ ಗುಲಾಬಿ ಹೂವು ಅಷ್ಟು ಚಂದ ಇದ್ರಲ್ರಿ ನೀವು, ಇಂಥ ಚಂದೊಳ್ಳೆ ಚಿಲುವಿಗೆ ಹೋಗಿ ಕಪ್ರಾಗಿ ಹೆಂಗೆ ಮಾಡ್ಕೊಂಡ್ರಿ ನೀವು? ನೋಡ್ರಿ ಎಷ್ಟು ಚಂದ ನಿಮ್ಮ ಅಂದ ಚಂದ ನೋಡ್ರಿ, ನಿಮ್ಮ ಮುಖ ನೋಡ್ರಿ, ಆಹಾ ನಿಮ್ಮ ತುಟಿ ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ, ಎಷ್ಟು ಚಂದ ಅದ ಹಾಂ ನೋಡ್ರಿ ಎಷ್ಟು ಚಂದ. ಹೂ ಬಾಡಲ್ಲ ಹಂಗೆ ನಿಮ್ಮನ್ನು ಬಾಡ್ಲಾರಕ್ಕೆ ಬಿಡ್ಲಾಗನ, ಏನು ಚಿಂತೆ ಮಾಡ್ಬೇಡ್ರಿ ನೀವು. ಹಾಂ ಹತ್ತು ನಿಮಿಷ ಅಲ್ಲ. ಹಾಂ
ಬಾಗಿಲು ಹಾಕ್ಯಾರಲ್ಲ.
ಎಲ್ಲಿ ಹೋಗಿದ್ದಿ ಲೇ?
ಹ್ಮ್ ಎಲ್ಲಿಗೆ?
ಹಾ, ಎಲ್ಲಿ ಹೋಗಿದ್ದಿ?
ಎಲ್ಲಿ ಒಂದಾಗ ಹೋಗಿದ್ದೆವು.
ಎಲ್ಲ ಹೇಳ್ಕೊಟ್ಟೆ ನಿನ್ನ ಹೆಂಡ್ತಿಗೆ first night ಹೆಂಗನದ, ನೀ ಏನು ಚಿಂತೆ ಮಾಡ.
ಮುಗೀತು
ಮ- ಎಲ್ಲ ಮುಗೀತು ದೋಸ್ತ್, ಆಲ್ the best. ಮುಂದುವರ್ಸ ಇನ್ಮೇಲೆ ನೀ ಹೋಗ್ಬಲ್ಲ. ಶಪ್ಪ, ಅವನಿಗೆ first night ಹೇಳ್ಕೊಡಕ್ ಹೋಗಿ ಬೆವ್ರೇ ಕಿತ್ಕೊಂಡು ಮಾತು ಮರೆ. ಇರ್ಲಿ, ಪರಮಾನಂದ. ಹಾ ಹಾ ಹಾ.
ಬೇಬಿ, ನಿಮ್ ದೋಸ್ತ್ ಎಲ್ಲ ಹೇಳ್ಯಾನಂತಲ್ಲ first night.
ಹ್ಞೂ, ಎಲ್ಲ ಹೇಳೇನ, ಎಲ್ಲ ಮಾಡಿ ಮುಗ್ಸ್ಯಾನ. ಮಕ್ಕೋ ನೀನು, ಬಿದ್ಕೋ.